Welcome back to Sowmya Kannada channel. ನಾನು ಸೌಮ್ಯ. ತಿಂದಿದ್ದೆ ಸ್ವಲ್ಪ ಆದರೂ ಸಹ ಜೀರ್ಣಿಸ್ಕೊಳ್ಳೋಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದರೆ ಇವತ್ತು ನಾನು ಹೇಳೋ ರೆಮಿಡಿನ ಫಾಲೋ ಮಾಡಿ ತುಂಬ ಬೇಗನೆ ನೀವು ತಿಂದ ಆಹಾರವನ್ನು ನೀವು ಜೀರ್ಣಿಸ್ಕೊಬೋದು. ಏನು ಅಂದರೆ, ನೀವು ಊಟ ಮಾಡಿದ್ಮೇಲೆ ಒಂದು ಸ್ಪೂನಷ್ಟು ನೀವು ಧನಿಯಾ ಬೀಜವನ್ನು ತಿನ್ನಿ. ಇದು ನಿಮಗೆ ಅದ್ಭುತವಾಗಿ ಸಹಾಯ ಮಾಡುತ್ತೆ. ಧನಿಯಾದಲ್ಲಿ ಜೀರ್ಣಕ್ರಿಯೆಗೆ ಬೇಕಾದ ಜ್ಯೂಸಸ್ ಇರ್ಬೋದು, ಎನ್ಸೈಮ್ಸ್ಗಳು ತುಂಬಾ ಹೇರಳವಾಗಿರುತ್ತೆ. ಇದು ನಮ್ಮ ಡೈಜೆಷನ್ ಪವರನ್ನು ಇಂಪ್ರೂವ್ ಮಾಡಿಬಿಟ್ಟು ಅದಕ್ಕೆ ಬೇಕಾದ ಕೆಮಿಕಲ್ಸ್ಗಳು ಇದರಲ್ಲಿ ಧನಿಯಾ ಬೀಜದಲ್ಲಿ ತುಂಬಾ ಇದೆ. ಈ ಧನಿಯಾ ಬೀಜ ನಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಇದು ನಮಗೆ ನಾವು ಏನಾದ್ರು ಹೋಟೆಲ್ನಲ್ಲಿ ಊಟ ಮಾಡೋರು, ತುಂಬ ಜನ ಊಟ ಮಾಡೋರಿಗೆ ಇದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಸೋಂಪು ಜೊತೆ ಈ ಧನಿಯಾ ಬೀಜನೂ ಸಹ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ. ಇದನ್ನು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಇರುತ್ತೆ. ಒಂದು ಸ್ಪೂನ್ ಅಷ್ಟು ನೀವು ತಿನ್ನೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಗ್ದು ಅಗ್ದು ತಿನ್ನೋದ್ರಿಂದ ಇದರಲ್ಲಿರೋ ಕೆಮಿಕಲ್ ಕಾಂಪೌಂಡ್ಸ್ ಎಲ್ಲ ಹೋಗಿ ನಮ್ಮ ಹೊಟ್ಟೆ, ಜಠರ, ಕರಳುಗಳಿಗೆ ಹೋಗ್ಬಿಟ್ಟು ನಮ್ಮ ಡೈಜೆಷನಿಗೆ ಬೇಕಾದ ಹಾರ್ಮೋನ್ಸ್ ಇರ್ಬೋದು, ಎನ್ಸೈಮ್ಸ್ಗಳಿರ್ಬೋದು, ಅದನ್ನೆಲ್ಲ ಎಂಕರೇಜ್ ಮಾಡಿಬಿಟ್ಟು ಚೆನ್ನಾಗಿ ಡೈಜೆಷನ್ ಮಾಡುವಂತೆ ಮಾಡುತ್ತೆ ಈ ಧನಿಯಾ ಬೀಜ. ಹಾಗೆಯೇ ಈ ಗ್ಯಾಸಸ್ ಇರುತ್ತಲ್ಲ, ಕಡಿಮೆಯಾಗಿ ರಿಲೀಸ್ ಆಗುವಂತೆ ಮಾಡಿಬಿಟ್ಟು ನಮಗೆ ಹೊಟ್ಟೆ ಉಬ್ಬದಂತೆ ಸಹಾಯ ಮಾಡುತ್ತೆ ಈ ಧನಿಯಾ ಬೀಜ. ಇದು ತುಂಬ ಕಡಿಮೆ ರೇಟಲ್ಲೇ ಸಿಗುತ್ತೆ. ಇದನ್ನು ತಿನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.